ವಿಜಯಪುರ: ಅರೆಕಾಲಿಕ ನೌಕರಿ ಮಾಡಿಕೊಂಡು ಸಮಾಜ ಸೇವೆಯತ್ತ ಮುನ್ನುಗ್ಗುತ್ತಿರುವ ವಿಜಯಪುರ ಪುರಸಭೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಹಜಮತ್ ತನ್ನ ತಾಯಿ ಹೆಸರಿನಲ್ಲಿ ಶಾಲಾ ಮಕ್ಕಳಿಗೆ ಉಚಿತ ಬ್ಯಾಗ್ಗಳನ್ನು ವಿತರಿಸುವ ಮೂಲಕ ತಮ್ಮ ಸಮಾಜ ಸೇವೆಯನ್ನ ಮಾಡುತ್ತಿದ್ದಾರೆ ಎಂದು ಶಾಲಾ ಶಿಕ್ಷಕ ಶೇಖ್ ಅಬ್ದುಲ್ ಸತ್ತಾರ್ ಹೇಳಿದರು. ವಿಜಯಪುರ ಪಟ್ಟಣದ ಚಿಕ್ಕಬಳ್ಳಾಪುರ ರಸ್ತೆಯ ಉರ್ದು ಶಾಲೆಯಲ್ಲಿ ಶಾಲಾ ಮಕ್ಕಳಿಗೆ ಹಾಗೂ ಮದರಸದಲ್ಲಿ ಇರುವ ಮಕ್ಕಳಿಗೆ ಉಚಿತ ಬ್ಯಾಗ್ಗಳನ್ನು ತಮ್ಮ ತಾಯಿಯಾದ ನಾಹಿಮ್ ಉನ್ನಿಸ್ ಅವರ ಹೆಸರಿನಲ್ಲಿ ಶಾಲಾ ಮಕ್ಕಳಿಗೆ ಉಚಿತವಾಗಿ ಪರಿಕರಗಳನ್ನು ವಿತರಿಸಿ ಮಾತನಾಡಿದರು. ನಮ್ಮ ಉರ್ದು ಶಾಲೆಯಲ್ಲಿ ಮದರಸ ಮತ್ತು ಬಾಲಿಕೆಯರ ಹೆಣ್ಣು ಮಕ್ಕಳಿಗೆ ಉಚಿತ ಪರಿಕರಗಳನ್ನು ಪ್ರತಿ ವರ್ಷವೂ ವಿತರಿಸಿಕೊಂಡು ಬರುತ್ತಿದ್ದಾರೆ. ಅವರಿಗೆ ನಮ್ಮ ಉರ್ದು ಶಾಲಾ ವತಿಯಿಂದ ಅಭಿನಂದನೆಗಳನ್ನು ತಿಳಿಸುತ್ತೇವೆ ಎಂದರು. ಹಾಗೂ ಮದರಸ ಮಕ್ಕಳನ್ನ ಈ ಶಾಲೆಗೆ ಕರೆತಂದು ಪಠ್ಯೇತರ ಚಟುವಟಿಕೆ, ಕನ್ನಡ ಚಟುವಟಿಕೆಗಳನ್ನು ಹೇಳಿಕೊಡುತ್ತಿದ್ದು, ಮದರಸ ಅಲ್ಲದೆ ಎಲ್ಲ ವಿಷಯಗಳ ಶಿಕ್ಷಣವನ್ನು ಒದಗಿಸಿರುವುದು ಶಾಲೆಯಿಂದ ವರಗಳನ್ನು ಶಾಲೆಗೆ ಕರ್ಕೊಂಡು ಶಿಕ್ಷಣ ನೀಡಲಾಗುತ್ತಿದೆ ಎಂದರು. ಇದೇ ಸಂದರ್ಭದಲ್ಲಿ ಮುಖ್ಯ ಶಿಕ್ಷಕಿ ತಸ್ಮಿಯಾ ಅಲಾಮಾಸ್ ಸಿನಿಕ್, ಶಾಲಾ ವಿದ್ಯಾರ್ಥಿನಿಯರು ಭಾಗವಹಿಸಿದ್ದರು.
ನೀನು.
इधर बुला.
अभी सर सामने तुम्हें.
नहीं, माँ साहब का पड़ते सामने वैसा.
ನೀನು.
इधर बुला.
अभी सर सामने तुम्हें.
नहीं, माँ साहब का पड़ते सामने वैसा. नहीं नहीं, आराम से रखिए, हाँ, तुम्हारा मुंह दिखेंगे.
बीच रखे ना.
ಮಕ್ಕಳ ಪ್ರಾಥಮಿಕ ಶಾಲೆ ವಿಜಯಪುರ. ಈ ಶಾಲೆಗೆ ನಮ್ಮ TMCಯ ಇವರು ವರ್ಕರ್ಸ್ ಆಗಿರ್ತಕ್ಕಂಥ ಅಜ್ಮತ್ ರವರು ಅವರ ತಾಯಿಯ ಒಂದು ಇದರಲ್ಲಿ ತಾಯಿಯ ಕೈಯಿಂದ ಶಾಲೆಯ ಮಕ್ಕಳಿಗೆ, ಮದ್ರಸಾ ಮಕ್ಕಳಿಗೆ ಬ್ಯಾಗ್ಗಳನ್ನು ವಿತರಣೆ ಮಾಡಿರ್ತಾರೆ. ಸುಮಾರು ಒಂದು 13 ಜನ ಮಕ್ಕಳಿಗೆ ಇಂದು ಬ್ಯಾಗ್ಗಳನ್ನು ವಿತರಣೆ ಮಾಡಿರ್ತಾರೆ. ಮತ್ತು ಆ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗೋ ರೀತಿ, ಅವರು ಬೇರೆ ಕಡೆಯಿಂದ, ಬೇರೆ ರಾಜ್ಯದಿಂದ ಬಂದಿರತಕ್ಕಂಥ ಮಕ್ಕಳಾಗಿರೋದ್ರಿಂದ ಅವರಿಗೆ ಯಾವುದೇ ಸಹಾಯಧನ ಇಲ್ಲಿ ಯಾವುದೂ ನಮ್ಮ ಸರ್ಕಾರದಿಂದ ಸಿಗ್ತಿರಲಿಲ್ಲ. ಆದ್ದರಿಂದ ಆ ಮಕ್ಕಳಿಗೆ ಬ್ಯಾಗ್ಗಳು ಅವು ಇವನ್ನ ನಾವು ಈಗ ಆಗಸ್ಟ್ 15ಕ್ಕೂ ಕೂಡ ಇತರೆ ಮಕ್ಕಳಿಗೂ ಬ್ಯಾಗು ಮತ್ತು ಈ ಮಕ್ಕಳಿಗೂ ನೋಟ್ ಪುಸ್ತಕ, ಪೆನ್ಸಿಲು, ಏನೇನು ಬೇಕೋ ಅವಕ್ಕೆ ಲೇಖನ ಸಾಮಗ್ರಿಗಳನ್ನೆಲ್ಲ ಆಗಸ್ಟ್ 15ರಂದು ನಾವು ಕೂಡ ಇಲ್ಲಿ ವಿತರಣೆ ಮಾಡ್ತೀವಿ. ಈ ದೃಷ್ಟಿಯಿಂದ ಅಜ್ಮತ್ರವರು ಕೂಡ ಅವರ ತಾಯಿಯವರು ಇಬ್ಬರು ಸೇರಿ ಈ ಒಂದು ಮಕ್ಕಳಿಗೆ ಬ್ಯಾಗ್ಗಳನ್ನು ವಿತರಣೆ ಮಾಡಿರ್ತಾರೆ. ಅವರಿಗೆ ನಮ್ಮ ಶಾಲಾ ಪರವಾಗಿ, ನಮ್ಮ SDM ಅವರು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಶೇಖ್ ಅಬ್ದುಲ್ ಸತ್ತಾರ್. ಶೇಖ್ ಅಬ್ದುಲ್ ಸತ್ತಾರ್.